ಪಾಂಡವಪುರ ಪಟ್ಟಣದ ಹಾರೋಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಗ್ರಾಮ ದೇವತೆ ಮಾರಿಯಮ್ಮನ ದೇವಸ್ಥಾನವನ್ನು ಸೋಮವಾರ ಲೋಕಾರ್ಪಣೆಗೊಳಿಸಲಾಯಿತು. ಪ್ರಧಾನ ಅರ್ಚಕರಾದ ರಮಾನಂದ ಮೂರ್ತಿ ನೇತೃತ್ವದಲ್ಲಿ ಪೂಜೆ ಪುರಸ್ಕಾರಗಳು ನಡೆದವು. ಮೂರ್ತಿ ಕೆತ್ತನೆ ಹಾಗೂ ದೇವಸ್ಥಾನ ನಿರ್ಮಾಣ ಮಾಡಿದ ಶಿಲ್ಪಿ ಶಶಿಧರ್ ಆಚಾರ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಷ್ಟಬಂಧ ಪೂರ್ವಕ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ ಹೋಮ, ಕಲಾವೃದ್ಧಿ ಹೋಮ, ಮೂಲಮಂತ್ರ ಹೋಮ, ದುರ್ಗಾ ಹೋಮ, ಮಹಾಪೂರ್ಣಾಹುತಿ, ದೇವಿಗೆ ಪಂಚಾಮೃತ ಅಭಿಷೇಕ, ಪೂರ್ಣಕುಂಭ ಅಭಿಷೇಕ, ಅಲಂಕಾರ ಮಾಡಲಾಯಿತು. ನಂತರ ಮಹಾಮಂಗಳಾರತಿ, ರಾಷ್ಟ್ರ ಆಶೀರ್ವಾದ, ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಯಿತು. ಈ ವೇಳೆ ಗ್ರಾಮದ ಯಜಮಾನರು, ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿ ಪದಾಧಿಕಾರಿಗಳು, ಗ್ರಾಮಸ್ಥರು, ಯುವಕರು ಹಾಗೂ ಮಹಿಳೆಯರು ಭಾಗವಹಿಸಿದ್ದರು.
ಅದಕ್ಕೆ ತಗುಲಂತ ವೆಚ್ಚವನ್ನ ಆ, ನಮ್ಮ ಅರ್ಚಕರಾಗಿರ್ತಕ್ಕಂಥ ರಾಜರವರು ತಿಳಿಸ್ತಾರೆ. ಅವ್ರನ್ನ ಸಂಪರ್ಕಿಸಿ ನಿಮ್.
ಒಳ್ಳೇದಾಗ್ಲಿ ಶಶಿ. ತಾಲೂಕಿನಲ್ಲಿ ಇನ್ನೊಂದಷ್ಟು ದೇವಸ್ಥಾನಗಳ ನಿರ್ಮಾಣ ಮಾಡು ಹೊರಗೆ. ಯಾಕೆಂದ್ರೆ ಹಾರೋಹಳ್ಳಿ ಮಂಡ್ಯ ಜಿಲ್ಲೆ ಪಾಂಡವಪುರ ಟೌನ್ಗೆ ಸೇರಿರ್ತಕ್ಕಂಥ ಹಾರೋಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ಒಂದು ಮಾರಿಕಾಂಬ ದೇವಸ್ಥಾನವನ್ನ ಇವತ್ತು ಸ್ಥಾಪನೆ ಮಾಡ್ತಾ ಇದೀವಿ. ಹಾಗಂತೇಳಿ ಆ ಹಾರೋಹಳ್ಳಿ ಗ್ರಾಮದಲ್ಲಿ ಮಾರಮ್ಮನ ದೇವಸ್ಥಾನ ಇಲ್ಲ ಅಂತಲ್ಲ, ಗ್ರಾಮ ದೇವತೆ ಪ್ರತಿಯೊಂದು ಊರಿನಲ್ಲೂ ಇದ್ದೇ ಇರ್ತದೆ. ಆದ್ರೆ ನಾವು ಹಿಂದೆ ಕಟ್ಟಿದಂಥ ಮಾರಮ್ಮನ ಅಂದ್ರೆ ಗ್ರಾಮ ದೇವತೆ ಆದ್ಮೇಲೆ ನಾವು ಅಲ್ಲೊಂದು ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಿದ್ದೀವಿ ದೊಡ್ಡ ಮಟ್ಟದಲ್ಲಿ. ಆ ದೇವಸ್ಥಾನ ಇರೋದ್ರಿಂದ ಮಾರಮ್ಮಂಗೆ ಸಲ್ಲಬೇಕಾದಂಥ ಹಲವಾರು ಪೂಜೆಗಳನ್ನ ನಾವು ಸಲ್ಲಿಸ್ತಾ ಆಗ್ತಾ ಇಲ್ಲ. ಯಾಕೆಂದ್ರೆ ಗ್ರಾಮ ದೇವತೆ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ನಾವು ಸ್ವಲ್ಪ ಬಲಿಯನ್ನ ಕೇಳುವಂತ ಮಾರಮ್ಮ. ಹಾಗಾಗಿ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದ ಸಮೀಪ ಇರ್ತಕ್ಕಂಥ ಆ ನಮ್ಮ ಮಾರಿಕಾಂಬ ದೇವಿಗೆ ಬಲಿಯನ್ನ ಕೊಡಕ್ಕಾಗಲ್ಲ ಅಂತೇಳಿ ಅದನ್ನ ಮತ್ತೊಮ್ಮೆ ಇನ್ನೊಂದು ಹೊಸದಾಗಿ ನೂತನವಾಗಿ ಆ ಗ್ರಾಮದ ಒಳಗಡೆ ಮಧ್ಯ ಇರ್ತಕ್ಕಂಥ ಊರಿನ ಗ್ರಾಮದ ಅಧೀನಕ್ಕೆ ಸೇರಿರ್ತಕ್ಕಂಥ ಒಂದು ಜಾಗದಲ್ಲಿ ಇವತ್ತು ನೂತನವಾಗಿ ಮಾರಿಕಾಂಬ ದೇವಸ್ಥಾನವನ್ನ ನಿರ್ಮಾಣ ಮಾಡಿ ಇವತ್ತು ಇಡೀ ಎಲ್ಲ ಗ್ರಾಮಸ್ಥರ ಸಹಕಾರದೊಂದಿಗೆ, ಗ್ರಾಮಸ್ಥರು ಅಂದ್ರೆ ಇಲ್ಲಿ ಇರ್ತಕ್ಕಂಥ ಊರಿನಲ್ಲಿ ನೆಲೆಯಾಗಿರ್ತಕ್ಕಂಥ ವಾಸವಾಗಿರ್ತಕ್ಕಂಥ ಪ್ರತಿಯೊಂದು ಕುಟುಂಬದವರು ಕೂಡ ಇದಕ್ಕೆ ನೆರವನ್ನ ನೀಡಿದ್ದಾರೆ. ಮತ್ತೆ ಅನೇಕ ದಾನಿಗಳು ಕೂಡ ಇದಕ್ಕೆ ಸಹಾಯವನ್ನು ನೀಡಿದ್ದಾರೆ. ಈ ಈ ತರ ಅವರೆಲ್ಲರ ಸಹಕಾರದಿಂದ ಇವತ್ತಿನ ಧಾರ್ಮಿಕವಾಗಿ ಆಧ್ಯಾತ್ಮಿಕವಾಗಿ ಇವತ್ತು ಗ್ರಾಮ ದೇವತೆಯನ್ನ ಅಂದ್ರೆ ಮಾರಿಕಾಂಬ ದೇವಿಯನ್ನ ಹೊಸದಾಗಿ ಪೂಜೆಯನ್ನ ಸ್ಥಾಪನೆಯನ್ನ ಮಾಡ್ತಾ ಇದ್ದೀವಿ. ಆ ಒಂದು ಸಂದರ್ಭದಲ್ಲಿ ಎಲ್ಲ ಗ್ರಾಮದ ಭಕ್ತಾದಿಗಳು ಮತ್ತೆ ಸುತ್ತಮುತ್ತಲ ಗ್ರಾಮದ ಭಕ್ತಾದಿಗಳೆಲ್ಲರೂ ಕೂಡ ಸೇರಿದ್ದಾರೆ. ಇಂಥ ಸಂಭ್ರಮದ ಅಂದ್ರೆ ಒಂದು ಗ್ರಾಮ ಅಂದಮೇಲೆ ಒಂದು ಅಲ್ಲಿ ಒಂದು ದೇವತೆ ಅಂದ್ರೆ ಗ್ರಾಮ ದೇವತೆ ಇರಲೇಬೇಕು ಅನ್ನೋದು ನಮ್ಮ ಪೂರ್ವಿಕರು ನಡ್ಸ್ಕೊಂಡು ಬಂದಿರತಕ್ಕಂಥ ಒಂದು ಪದ್ಧತಿ. ಅದರಂತೆ ನಾವು ಕೂಡ ಇವತ್ತಿನ ಯುವ ಪೀಳಿಗೆಯನ್ನು ಕೂಡ ಅದನ್ನ ಆಚರಣೆನ ಮುಂದುವರಿಸ್ಕೊಂಡು ಅದೇ ಭಕ್ತಿ ಶ್ರದ್ಧೆ ಪ್ರಾಮಾಣಿಕತೆಯಿಂದ ಇವತ್ತು ಎಲ್ಲ ಕಾರ್ಯವನ್ನ ಅದೇ ಪರಂಪರೆಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ ಆಗಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೋಹಳ್ಳಿ ಗ್ರಾಮಸ್ಥರಿಗೆ ಅತ್ಯಂತ ತುಂಬ ಹೃದಯದ ಧನ್ಯವಾದಗಳನ್ನ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ನಮಸ್ಕಾರ.
ಅವ್ರು ಹೇಳಲ್ಲ. ಆ ಈ ಒಂದು ಮಾರಿಕಾಂಬ ದೇವಸ್ಥಾನದ ನಿರ್ಮಾಣವನ್ನ ಬಹಳ ಅಚ್ಚುಕಟ್ಟಾಗಿ ಸುಂದರವಾಗಿ ಶಿಲ್ಪಿಯಾಗಿರ್ತಕ್ಕಂಥ ಶಶಿ ಅವರು ನಮಗೆ ಬಹಳ ಆತ್ಮೀಯವಾಗಿ ಇರ್ತಕ್ಕಂಥವ್ರು. ಕಳೆದ ಹನ್ನೊಂದು ಹದಿನೈದು ವರ್ಷಗಳ ಹಿಂದೆ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಬಂದಂತ ಶಿಲ್ಪಿಯಾಗಿ ಬಂದಂತ ಈ ಯುವಕ ಶಶಿ ಅವರು ಈ ದೇವಸ್ಥಾನನೂ ಕೂಡ, ಮಾರಿಕಾಂಬಾ ದೇವಸ್ಥಾನನೂ ಕೂಡ ಅತ್ಯಂತ ಸುಂದರವಾಗಿ ವಾಸ್ತು ಪ್ರಕಾರವಾಗಿ ಈ ದೇವಿಗೆ ಸಲ್ಲಬೇಕಾದಂಥ ಆಕೃತಿನಲ್ಲಿ ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಆ ಶಶಿಯವ್ರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಭಕ್ತಿ ಅಂತಕ್ಕಂಥದ್ದು ಅದ ತಾನಾಗಿ ತಾನೇ ಕಮ್ಮಿ ಆಗ್ತದೆ. ಅದಕ್ಕೋಸ್ಕರ ಆ ತಾಮಸ ಆಹಾರಗಳನ್ನು ತ್ಯಜಿಸಿ ಸಾತ್ವಿಕ ಆಹಾರಗಳನ್ನ ಸ್ವೀಕಾರ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಕಾರ್ಯಕ್ರಮ ಸಂಪನ್ನವಾಗಿದೆ. ಎಲ್ಲ ತೀರ್ಥ ಪ್ರಸಾದ ತಗೊಂಡು ತಮ್ಮ ತಮ್ಮ ಮನೆಗಳಿಗೆ ತೆರಳುವರು. ಆಯುರಾರೋಗ್ಯೈಶ್ವರ್ಯಾಭಿವೃದ್ಧಿರಸ್ತು, ಮನೋವಾಂಛಿತ ಫಲಸಿದ್ಧಿರಸ್ತು, ಇಷ್ಟಕಾಮ್ಯಾರ್ಥಾಭಿವೃದ್ಧಿರಸ್ತು, ಸರ್ವೇ ಜನಾಃ ಸುಖಿನೋ ಭವಂತು.